ನನ್ನ ಹೆಸರು ಕಲ್ಲೇಶ್ ಅಂತ ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕು ದೇವನೂರು ನಮ್ಮದು ಗ್ರಾಮ ನಮ್ಮ ತೋಟ ಬಂದ್ಬಿಟ್ಟು ಮೂರು ಎಕರೆ ಬೌಂಡ್ರಿ ಇದೆ ನಮ್ಮದೆಲ್ಲ ತೆಂಗೇ ಇಲ್ಲಿ ನಮ್ಮದು ಬಯಲು ಪ್ರದೇಶ ಆಗಿರೋದ್ರಿಂದ ನಮಗಿಲ್ಲಿ ಮೂಲಾಧಾರ ತೆಂಗೇ ಆಗಿದೆ ಬೆಳೆ ನಮಗೆ ಹೀಗಿರುವಾಗ ನಾವು ಮೂರು ವರ್ಷದಿಂದ ನಾನು ಸಸಿ ಹಾಕಿದ್ದೆ ಈ ಸಸಿ ಹಾಕಿದಾಗ ಏನಾಗ್ಬಿಟ್ಟಿತ್ತು ಈ ಥರ ಕಾಂಡ ಕೊರಕ ಮತ್ತು ಸುಳಿ ಕೊರಕ ಜಾಸ್ತಿ ಆಗ್ಬಿಟ್ಟಿತ್ತು ಈಗ ಮೊನ್ನೆ ರೀಸೆಂಟಾಗಿ ಫೇಸ್ಬುಕ್ನಲ್ಲಿ ಏನೋ ನೋಡಬೇಕಾದ್ರೆ ಒಬ್ರದ್ದು ಲಿಂಕ್ ಸಿಕ್ತು ನನಗೆ ರಜತ್ ಅಂತ ಅವರ ಹೆಸರು ಅವ್ರದ್ದು ಲಿಂಕ್ ಸಿಕ್ಕಿದಾಗ ಅವ್ರದ್ದು ನೋಡಿದೆ ಈ ಥರ ಬಕೀಟ್ನ ಅವ್ರು ಹೇಳಿದರು ತರಿಸಿದೆ ಈ ಬಕಿಟ ಇದಕ್ಕೊಂದು ಬಕೆಟ್ನ ಇನ್ಸ್ಟಾಲ್ ಮಾಡಿದ್ದೀನಿ ಆ್ಯಕ್ಚುಲಿ ಬನ್ನಿ ನೋಡಿ ಬನ್ನಿ ಈ ಬಕಿಟಲ್ಲಿ ಇದು ಸುಳಿ ಕೊರ್ಕಕ್ಕೆ ಹಾಕಿರೋಂಥ ಔಷಧಿ ಬಕೆಟ್ ಒಳಗೆ ತೋರಿಸಿ ನೋಡಬೇಡಿ ಇಷ್ಟು ಹುಳಗಳು ಬರೀ ಒಂದು ವಾರಕ್ಕೆ ಬಿದ್ದಿದೆ ಬಕೆಟಲ್ಲಿ ನೋಡಿರ್ತಕ್ಕಂಥ ಕಪ್ಪು ತಲೆ ಹುಳ ಅಂದರೆ ಅದು ಸುಳಿ ಕೊರಕ ಹುಳ ಒಂದು ವಾರದಿಂದ ಬಿದ್ದಿರತಕ್ಕಂಥ ಅದು ಈಗ ಇತ್ತೀಚೆಗೆ ಇವತ್ತಿಂದ ಒಂದು ಮೂರಿಂದ ನಾಲ್ಕು ಬಕೆಟ್ ಅಡಿಷನಲ್ ಆಗಿ ಇನ್ಸ್ಟಾಲ್ ಮಾಡಿದ್ದೀನಿ ಅವ್ರು ಹೇಳ್ತಾರೆ ಒಂದು ಎಕರೆಗೆ ಎರಡು ಇನ್ಸ್ಟಾಲ್ ಮಾಡ್ರಿ ಸಾಕು ಅಂತ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ನಮಗೆ ಉತ್ತಮ ಫಲಿತಾಂಶ ದೊರಕಬೇಕು ಅಂತ ಹೇಳಿದ್ರೆ ಒಂದು ಎಕರೆಗೆ ಮೂರರಿಂದ ನಾಲ್ಕು ಹಾಕಿದ್ರೆ ಒಳ್ಳೇದು ಅಂತ ನನ್ನ ಭಾವನೆ ಯಾಕೆಂದರೆ ನಾವು ಇಷ್ಟೆಲ್ಲ ನಾವು ಕಷ್ಟಪಟ್ಬಿಟ್ಟು ಒಂದು ಸಸಿ ಹಾಕಿರ್ತೀವಿ ಅದನ್ನು ನಿಗಾವಹಿಸಬೇಕು ಅಂತ ಹೇಳಿದ್ರೆ ಸಸಿ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಇದರ ಬಕೆಟ್ ಇನ್ಸ್ಟಾಲೇಷನ್ ಭಾಳ ಅತ್ಯಮೂಲ್ಯವಾಗಿರುತ್ತೆ ಆಮೇಲೆ ಇನ್ನೊಂದು ಕಾಂಡ ಕೊರ್ಕ ಅಂತ ಬರುತ್ತೆ ಇನ್ನೊಂದು ಕಡೆ ನಾನು ತೋರಿಸ್ತೀನಿ ಮುಂದಿನ ಗಿಡಗಳೆಲ್ಲ ನಾನು ತೋರಿಸ್ತೀನಿ ಅಲ್ಲಿಗೆ ಹೋಗೋಣ ಈಗ ಮತ್ತೊಂದು ಮರಕ್ಕೆ ಬಂದಿದ್ದೀವಿ ಇಲ್ಲೂ ಕೂಡ ಸುಳಿ ಕೊರಕಕ್ಕೆ ಹಾಕಿರೋದು ಇದಕ್ಕೂ ಕೂಡ ಟ್ರ್ಯಾಪ್ ಆಗಿದೆ ಎಕರೆಗೆ ಎರಡು ಇನ್ಸ್ಟಾಲ್ ಮಾಡೋಕ್ಕೆ ಕೇಳಿದ್ರು ಅದೊಂದು ಎಕರೆಗೆ ಅಲ್ಲೆರಡು ಮಾಡಿದ್ದೆ ಈ ಎಕರೆಗೆ ಇಲ್ಲೊಂದು ಮಾಡಿದ್ದೀನಿ ಇನ್ನೊಂದು ಮುಂದೊಂದು ಮಾಡಿದ್ದೀನಿ ಇದೊಂದು ತೋರಿಸ್ಕೊಂಡು ಟ್ರ್ಯಾಪಿಂಗ್ ಆಗ್ತಾ ಇರೋದು ಇದೇ ಔಷಧಿಯಿಂದ ಇಷ್ಟೇ ಇದು ಟ್ಯೂಬು ಇದು ತೊಂಬತ್ತು ದಿನ ವ್ಯಾಲಿಡಿಟಿ ಇರುತ್ತೆ ಇದರದ್ದು ಇದನ್ನು ಜಸ್ಟು ಈ ಥರ ತೊಗೊಂಬಂದು ಇದಕ್ಕೆ ಪ್ಲಗ್ ಇನ್ ಮಾಡೋದು ಈ ಥರ ಪ್ಲಗ್ ಇನ್ ಮಾಡಿ ಈ ಥರ ಕ್ಯಾಪ್ನ ಕ್ಲೋಸ್ ಮಾಡೋದು ಈ ಮೂರು ಟ್ರ್ಯಾಪಿಂಗ್ ಹೋಲ್ಸ್ ಇರುತ್ತೆ ಈ ಕಡೆ ಒಂದು ಎರಡು ಆ ಕಡೆ ಒಂದು ಕಾಣಿಸುತ್ತೆ ಮೂರು ಹೋಲು ಮೂರು ಹೋಲಿಂದನೂ ಬಂದುತ್ತಿ ಅದರೊಳಗಡೆ ಟ್ರ್ಯಾಪ್ ಆಗುತ್ತೆ ಈ ಸೊಸೆಗೆ ನಾನು ಇನ್ಸ್ಟಾಲ್ ಮಾಡಿರೋದು ಕಾಂಡಕುರ್ಕದ್ದು ಟ್ಯೂಬ್ ಇದರಲ್ಲಿ ಕೇವಲ ಕಾಂಡಕೊರ್ಕ ಹುಳಗಳೇ ಮಾತ್ರ ಬೀಳುತ್ತೆ ಅದಕ್ಕೆ ಉದಾಹರಣೆ ಬಂದ್ಬಿಟ್ಟು ಇದ್ರಲ್ಲಿ ಟ್ರಾಪ್ ಆಗಿರೋ ಹುಳಗಳು ಕೆಂಪು ತಲೆದು ಹುಳಗಳು ಮಾತ್ರ ಬಿದ್ದಿವೆ ಕೊರ್ಕ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಮರಗಳಲ್ಲಿ ನೋಡಿ ಅಲ್ಲ ಆ ಮರದಲ್ಲಿ ತೋರಿಸ್ತಾ ಇದ್ದೀನಿ ಅದ್ರಲ್ಲಿ ಆಲ್ರೆಡಿ ಒಂಥರ ಪ್ಯಾಚಸ್ ಪ್ಯಾಚಸ್ ತರ ವೈಟ್ ಕಲರ್ ಪ್ಯಾಚಸ್ ತರ ಆಗಿದೆ ಅದು ಆ ಮರದ್ದು ಅದೇ ಕಾಣುಕೋರ್ಕ ಕಾಣ್ಕೊರ್ಕೆಕ್ಟ್ ಆಗಿದೆ